ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ವಿನುತಾ. ಮೊದಲನೆಯ ಕ್ಲಿಪ್ಪು ರಂಗೋಲಿ ಆಗಿರೋದ್ರಿಂದ ನಿಮಗೆ ಗೊತ್ತಿರುತ್ತೆ ಫೆಸ್ಟಿವಲ್ ಕ್ಲಿಪ್ ಆಗಿದೆ ಅಂತ. ಹೌದು, ಇದು ಫೆಸ್ಟಿವಲ್ ಕ್ಲಿಪ್ಪೇ. ಸೊ ಬೆಳಗ್ಗೆ ಎದ್ದ ತಕ್ಷಣ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಇಟ್ಟು ಒಳಗಡೆ ಬಂದು ಒಂದೊಳ್ಳೆ ಕಾಫಿ ಕುಡಿಯೋಣ ಅಂತ ಹೇಳ್ಬಿಟ್ಟು ಹಾಲು ಬಿಸಿ ಮಾಡಿದೆ. ಸ್ವಲ್ಪ ನೈಟು ಅಲಂಕಾರ ಮಾಡೋಕ್ಕಾಗಲ್ಲ ಅಂತೇಳಿ ಸ್ವಲ್ಪ ಸ್ವಲ್ಪ ಅಲಂಕಾರ ಮಾಡ್ಕೊಂಡಿದ್ದೆ. ಸೊ ಬಂದು ಕಾಫಿ ಕುಡ್ದು ಆದಮೇಲೆ ನಾನು ಕುಂಕುಮ ಇಡೋಣ ಹೊಸ್ಲಿಗೆ ಮತ್ತು ರಂಗೋಲಿ ಇಡೋಣ ಅಂತ ಹೇಳ್ಬಿಟ್ಟು ಇಡ್ತಾಯಿದ್ದೀನಿ. ಸೊ ಹಾಗೆ ರಂಗೋಲಿ ಇಟ್ಟಾದಮೇಲೆ ಅಲ್ಲೇ ಎಲ್ಲರಿಗೂ ಹೆಣ್ಮಕ್ಳಿಗೆ ಏನು ಇಷ್ಟ ಆಗುತ್ತೆ ಹೇಳಿ, ಬೆಳಗ್ಗೆ ಎದ್ದ ತಕ್ಷಣ ಒಳ್ಳೊಳ್ಳೆ ರಂಗೋಲಿ ಇಡಬೇಕು, ಕುಂಕುಮ ಇಡಬೇಕು, ಅಲಂಕಾರ ತುಂಬ ಚೆನ್ನಾಗಿ ಮಾಡಬೇಕು ಅನ್ನೋದು ಎಲ್ಲರಿಗೂ ಇಷ್ಟ ಆಗುತ್ತೆ. ಅದು ನನಗೂ ಕೂಡ ತುಂಬ ಇಷ್ಟ. ಹಾಗಾಗಿ ನಾನು ಆಚೆ ರಂಗೋಲಿ ಇಟ್ಟು ಇಲ್ಲಿ ಸ್ವಲ್ಪ ಅಲಂಕಾರ ಮಾಡ್ಕೊಳ್ಳೋಣ, ಕುಂಕುಮ ಇಡೋಣ ಅಂತ ಹೇಳಿ ಇಡ್ತಾಯಿದ್ದೀನಿ. ಜೊತೆಗೆ ನಿಮಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಆ ತಾಯಿ ನಿಮಗೆ ಆರೋಗ್ಯ, ಐಶ್ವರ್ಯ ಅಂತ ಆಯಸ್ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ. ನನಗೂ ಕೂಡ ಕಾಪಾಡಲಿ ಅಂತ ನಾನೇ ಕೂಡ ಬ್ಲೆಸ್ ಮಾಡ್ಕೊಳ್ತೀನಿ. ಮತ್ತು ಇದು ಬಾಗಿಲಿ ಕುಂಕುಮ ಎಲ್ಲ ಇಟ್ಟಾದಮೇಲೆ ಸೊ ನೆಕ್ಸ್ಟ್ ಪೂಜಾ ಕಾರ್ಯಕ್ರಮ ಇರುತ್ತೆ. ಪೂಜಾ ಕಾರ್ಯಕ್ರಮಕ್ಕೆ ನಾನು ಸ್ನಾನ ಮಾಡಬೇಕು. ಸ್ನಾನ ಮಾಡಿಸ್ಕೊ ಬಂದಾದಮೇಲೆ ನಿಮಗೆ ಕ್ಲಿಪ್ ಹೇಗೆ ಮಾಡಿದ್ದೀನಿ ಅಲಂಕಾರ ಅಂತ ತೋರಿಸೋಣ. ಎಸ್, ನನ್ನ ಅಲಂಕಾರ ಹೀಗಿದೆ. ಚಿಕ್ಕದವಾಗಿ ಚೊಕ್ಕವಾಗಿ ಮಾಡ್ಕೊಂಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಈ ಸಲ ತುಂಬ ದರ್ಬಾರ್ ಮಾಡಿಲ್ಲ ನಾನು. ಏನಕ್ಕೆ ಅಂದರೆ ಸುಮಾರು ಸ್ವಾಮೀಜಿಗಳು ಹೇಳ್ತಾಯಿದ್ರು, ತುಂಬ ಲಕ್ಷ್ಮಿಗೆ ಭಕ್ತಿ ಮತ್ತು ಆದ್ಯತೆ ಮುಖ್ಯ ಆಗಿರುತ್ತೆ. ಸೊ ಅಲಂಕಾರ ಪ್ರಿಯ ಪ್ರಿಯ ಹೌದು, ಬಟ್ ಅದ್ರ ಆಡಂಬರ ಬೇಡ ಅಂತ ಹೇಳ್ತಾಯಿದ್ರು. ಅದನ್ನು ನಾನು ಕೂಡ ಅಳವಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ತುಂಬ ಆಡಂಬರ ಮಾಡ್ಕೊಂಡಿಲ್ಲ ಈ ಸರಿ. ಸಿಂಪಲ್ಲಾಗಿ ಚಿಕ್ಕದಾಗಿ ಚೊಕ್ಕವಾಗಿ ಮಾಡಿಕೊಂಡೆ. ನೋಡಿದ್ರಿ ಅಲ್ವಾ ಎಷ್ಟು ಸಿಂಪಲ್ಲಾಗಿದೆ ಅಂತ. ನೆಮ್ಮದಿ ಕೊಡು, ಖುಷಿ ಕೊಡು, ಎಲ್ರಿಗೂ ನಗ್ನಗ್ತಾ ಇರುವಂಗೆ ಮಾಡು ಅಂತ ಕೇಳಿಕೊಂಡು ಹಾಗೆ ನಮಸ್ಕಾರ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ದೀನಿ.
ಒಂದು ಹಾಡು ಹೇಳು.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆ ಮೇಲೆ ಹೆಜ್ಜೆ ನಿಕ್ಕುತ್ತ ಚಿನ್ನ ಕಾಯೋ ಪೂಜೆಯ ವೇಳೆಗೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅಮ್ಮ, ಆರೋಗ್ಯ ಐಶ್ವರ್ಯ ಅಂತ ಸಾಯಿಸ್ಕೊಟ್ಟು ಕಾಪಾಡು ತಾಯಿ, ನೆಮ್ಮದಿ ಕೊಡಮ್ಮ. ನೋಡಿದ್ರಿ ಅಲ್ವಾ, ಇದು ನನ್ನ ಬೆಳಗಿನ ಪೂಜೆ ಆಗಿರುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಹಾಗೆ ನಿಮ್ಮ ಸಪೋರ್ಟ್ ನನಗೆ ಹೇಗೆ ಸಿಗುತ್ತೆ ಅಂತಲೂ ಅಂದ್ಕೊಳ್ತೀನಿ. ಮತ್ತೆ ಆದರೆ ಈವ್ನಿಂಗ್ ವಿಡಿಯೋಸ್ ಮಾಡ್ಕೊಳ್ತೀನಿ, ಆಗಿಲ್ಲ ಅಂದರೆ ನೆಕ್ಸ್ಟ್ ಡೇಗೆ ನಾನು ಪ್ರಿಪ್ರೇಷನ್ಸ್ ಆಗಬೇಕು. ಏನಕ್ಕೆ ಅಂದರೆ ಶ್ರಾವಣ ಮಾಸದ ಶ್ರಾವಣ ಶನಿವಾರ ಮಾಡೋದಕ್ಕೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Bye, see you, love you all.